ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಇವತ್ತಿನ ದಿವಸ ಈ ಸಕಲ ಮರಾಠ ಸಮಾಜದ ವತಿಯಿಂದ ಏನ್ ನಾವು ಪ್ರೆಸ್ ಕಾನ್ಫರೆನ್ಸ್ ಕರೆದಿದ್ದೀವಿ, ಅದರಲ್ಲಿ ಈ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಸೇರಿದಂತ ಮತ್ತು ಈ ಎಲ್ಲರಿಗೂ ಒಂದು ಪರಿಚಯ ಮಾಡಿಕೊಡ್ತೇನೆ. ನಮ್ಮ ಅಮರ್ ಜಾಧವ್ ಸರ್ ಅವರು ಮತ್ತು ವೆಂಕಟರಾವ್ ಚಿದ್ರೆ ಸರ್ ಅವರು ಮತ್ತು ಅನಿಲ್ ಜಿ ಕಾಳೆ ಅವರು ಮತ್ತು ನಮ್ಮದು ಶಿರ್ಮಾಳೆ ಸರ್ ಮತ್ತು
ಹೇಳಿ ಸರ್, ಕಂಟಿನ್ಯೂ ಹೇಳ್ರಿ, ಹೇಳಿ ಸರ್, ಹೇಳ್ರಿ ಹೇಳ್ರಿ.
ಈ ನಮ್ಮ ಬಾಲಾಜಿ ಬಿರಾದರ್ ಸರ್ ಮತ್ತು ವಸಂತ್ ಬಿರಾದರ್ ಸರ್ ಮತ್ತು ಶಿವಾಜಿ ಭೋಸ್ಲೆ ಅವರು ಈ ತಮ್ಮ ಮೂಲಕ ಇವತ್ತಿನ ದಿವಸ ಈ ನಮ್ಮ ಬೀದರ್ ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಮುದಾಯದ ಏಕೈಕ ಕ್ಯಾಬಿನೆಟ್ ಮಿನಿಸ್ಟರ್ ಇದ್ದಂಥ ನಮ್ಮ ಸಂತೋಷ್ ಜಿ ಲಾಡ್ ಅವರು ಅವರು ಅವ್ರ ವಯಸ್ಸಿನ ಇಪ್ಪತ್ತೇಳನೇ ವರ್ಷದಲ್ಲಿ ಎಮ್ ಎಲ್ ಎ ಆಗ್ಬಿಡ್ತಾರೆ.
ಹಾಂ ಸರ್ ಹಾಂ.
ಮತ್ತು ಇವತ್ತಿನ ದಿವಸ ಇವತ್ತಿನ ತಾರೀಖು ತನಕ ಅವರು ನಾಲ್ಕು ಸರ್ತಿ ಎಮ್ ಎಲ್ ಎ ಆಯ್ತಾರ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಮೂರು ಸರ್ತಿ ಕ್ಯಾಬಿನೆಟ್ ಮಿನಿಸ್ಟರ್ ಅಂತೂ ಕೆಲಸ ಮಾಡ್ತಾರೆ ಮತ್ತು ಒಳ್ಳೆ ಏನದ ಅಡ್ಮಿನಿಸ್ಟ್ರೇಷನ್ ಕೊಡ್ತಾರೆ. ಮತ್ತು ಈ ನಮ್ಮ ಕಮ್ಯುನಿಟಿದು ರಾಜ್ಯದಂತ ಒಂದೇ ಏನದ ಕ್ಯಾಬಿನೆಟ್ ಮಿನಿಸ್ಟರ್ ಏಕೈಕ ಸಂತೋಷ್ ಜಿ ಲಾಡ್ ಸಂತೋಷ್ ಜಿ ಲಾಡ್ ಏನು ಏಕೈಕ ನಮ್ಮದು ಕ್ಯಾಬಿನೆಟ್ ಮಿನಿಸ್ಟರ್ ಇರ್ತಾರ. ಅವ್ರು ಏನದ ಅವ್ರದ್ದು ಬೆಳವಣಿಗೆ ಹೇಗಿದೆ ಅಂದ್ರೆ, ಅವ್ರದ್ದು ನಡವಳಿಕೆ ಹೇಗಿದೆ ಅಂದ್ರೆ, ಅವರು ಒಂದು ಬಹುಜನ್ ವಿಚಾರಧಾರೆಯಲ್ಲೂ ಫುಲೆ ಶಾಹು ಅಂಬೇಡ್ಕರ್ ವಿಚಾರಧಾರೆಯಿಂದ ಅವರು ಬೆಳೆದಿದ್ದಂಥ ಮತ್ತು ಒಂದು ಇಂಟೆಲೆಕ್ಚುಯಲ್ ಪರ್ಸನಾಲಿಟಿ ಮತ್ತು ಯಾವುದು ಏನದ ಅವ್ರಿಗೆ ಕ್ಯಾಬಿನೆಟ್ ಕೊಟ್ಟಿತ್ತು ಅದರಲ್ಲಿ ಅದರಲ್ಲಿ ಒಂದು successive administrator, successive cabinet minister ಅಂತ ಒಂದು ಅವ್ರದ್ದು ಖ್ಯಾತಿ ಪಡೆದಿನವರು. ಇತ್ತೀಚೆಗೆ ಹೋದ ವಾರದಲ್ಲಿ ಎರಡು ಮೂರು ದಿನದಲ್ಲಿ ಅವರಿಗೆ ಈ ನಮ್ಮ ಕರ್ನಾಟಕ ರಾಜ್ಯದ ಬಿಜೆಪಿದ ಅಧ್ಯಕ್ಷ ಸನ್ಮಾನ್ಯ ಶ್ರೀ ವಿಜಯೇಂದ್ರ ವಿಜಯೇಂದ್ರ ಸಾಬರು ವಿಜಯೇಂದ್ರ ಸಾಬರು ಅವರಿಗೆ ಏನಂತಂದ್ರ ಈ ಹುಬ್ಳಿ ಹಿನ್ನೆಲೆಯಲ್ಲಿ ಹುಬ್ಳಿ ಹಿನ್ನೆಲೆಯಲ್ಲಿ ಅವರು ಹುಬ್ಳಿ ಏನು ಇತ್ತೀಚೆಗೆ ಆಗ್ಯದ ಒಂದು ಡೆತ್ ಆಗ್ಯದ, ಮರ್ಡರ್ ಆಗ್ಯದ. ಆ ಹಿನ್ನೆಲೆಯಲ್ಲಿ ಒಂದು ಪ್ರೆಸ್ ಪ್ರೆಸ್ ಕಾನ್ಫರೆನ್ಸ್ ನಡ ಹೊತ್ತಿಗ ಅಲ್ಲಿ ಅವ್ರು ಅಂತಾರ ಈ ಪ್ರೆಸ್ ಅವರಿಗೆ ಏನಂತಂದ್ರ ಈ ನಾಲಾಯಕ್ ಸಂತೋಷು ಅಂತ ಪದ ಏನದ ಅವ್ರು ಬಳಸ್ತಾರ. ಈ ಸಂತೋಷ್ ಲಾಡಜಿ ಅವರಿಗೆ ಈ ಏಕೈಕ ನಮ್ಮ ಸಮುದಾಯದ ಏನ ಕ್ಯಾಬಿನೆಟ್ ಮಿನಿಸ್ಟರ್ ಇರ್ತಾರೆ ಕರ್ನಾಟಕ ರಾಜ್ಯದಲ್ಲಿ, ಛತ್ರಪತಿ ರಾಜರ ಏನದ ವಂಶಜರು ಮತ್ತು ಅವ್ರದ್ದು ಆಡಳಿತ ಏನದ ಬಹುಜನ್, ಈ ಮರಾಠಿಯಲ್ಲಿ ಅಂತೀವಿ ನಾವು ಬಾರಾ ಬಲುತ್ತಿದ್ದಾರೆ ಅಠರ ಪಂಗಡ ಜಾತಿಯವರು ಎಲ್ಲಿಗೆ ಏನಾದ್ರು ತಕೊಂಡು ಹೋಗೋರು, ಸಾಕಷ್ಟು ಏನಾದ್ರು ಅವರು ಕೆಲಸ ಮಾಡಿದವರು, ಸಾಕಷ್ಟು ಅವ್ರದ್ದು ಅಭಿಮಾನಿಗಳು ಏನದ ನಮ್ಮ ರಾಜ್ಯದಂತ ಜನ ಇದ್ದಿನವ್ರದ್ದು ಅಂಥವ್ರಿಗೆ ಏನಂದ್ರೆ ಒಂದು ಇಂಥದ್ದು ಒಂದು ಕೆಳಮಟ್ಟದ ಏನದ ಪದ ಏನದ ಸ್ನಾ ಏನು ಬಳಸ್ತಾರ ಸನ್ಮಾನ್ಯ ವಿಜಯೇಂದ್ರ ಅವರು, ಅದು ಏನದ ಖಂಡನೀಯ ಇದೆ. ಮೊಟ್ಟ ಮೊದಲು ನಾವು ಏನದ ಆ ಪದ ಬಳಸಿದ ಏನದ ಖಂಡ ಖಂಡನ ಮಾಡುತ್ತೇವೆ. ಮತ್ತು ತಮ್ಮ ಮೂಲಕ ತಮ್ಮ ಮೂಲಕ ನಾವು ಎಷ್ಟೇ ಹೇಳಿ ಬಯಸ್ತೀವಿ, ಇದು ಈ ಪ್ರೆಸ್ ಕಾನ್ಫರೆನ್ಸ್ ಬೀದರ್ ಜಿಲ್ಲೆಯಲ್ಲಿ ಒಂದೇ ಇಲ್ಲ ಖಂಡನೆ ಮಾಡೋದು, ಈ ನಮ್ಮ ಕರ್ನಾಟಕ ರಾಜ್ಯದಂತ ಮೈಸೂರು ಹಿಡ್ಕೊಂಡು ಬೀದರ್ ತನಕ ಈ ಪ್ರೆಸ್ ಕಾನ್ಫರೆನ್ಸ್ ಏನದ ನಮ್ಮ ಸಮುದಾಯದವರು ಏನದ ಮಾಡ್ತಾ ಇದ್ದಾರೆ, ಅವ್ರ ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ಮತ್ತು ಒಂದು ವೇಳೆ ಈ ವಿಜಯೇಂದ್ರ ಸಾಹೂರು ಈ ಸಂತೋಷ್ ಜಿ ಲಾಡ್ ಸಾವ್ರಿಗ ಲಾಡ್ ಸಾಹೇಬ್ರಿಗ ಇದು ಏನು ಪದ ಬಳಸಿದ್ದಾರೆ, ಇದು ಪದ ಬಳಸಿದ್ದು ಅದು ನಾಲಾಯಕ್ ಅಂತ ಏನು ಪದ ಬಳಸಿದ್ದಾರೆ, ಸಂತೋಷ್ ನಾಲಾಯಕ್ ಅಂತ ಏನು ಪದ ಬಳಸಿದ್ದಾರೆ, ಅದು ಕ್ಷಮೆ ಕೇಳಬೇಕು. ಕರ್ನಾಟಕ ರಾಜ್ಯದಂತೆ ಎಲ್ಲ ಮರಾಠರ ಸಮುದಾಯ ಮತ್ತು ಎಲ್ಲ ಏನು ಬಹುಜನ ಸಮಾಜ ಅವ್ರದ್ದೇನು ಅಭಿಮಾನಿಗಳು ಇರ್ತಾರ ಅವರಿಗೆಲ್ಲ ಏನದ ಅದು ಪಬ್ಲಿಕ್ಲಿ ಕ್ಷಮೆ ಕೇಳಬೇಕು. ಒಂದು ವೇಳೆ ಅವ್ರು ಏನದ ಇತ್ತೀಚಿನ ದಿನದಲ್ಲಿ ಎರಡು ಮೂರು ದಿನದಲ್ಲಿ ಅಥವಾ ವಾರದಲ್ಲಿ ಅವ್ರು ಕ್ಷಮೆ ಕೇಳಲಿಲ್ಲ ಅಂತಾರ, ನಾವು ಮುಂದಿನ ಏನದ ರಾಜ್ಯದಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ಅಲ್ಲಿ ಬೆಂಗಳೂರದವ್ರು ಏನು ತೀರ್ಮಾನ ಮಾಡ್ತೀವಿ, ಆ ಉಗ್ರ ಹೋರಾಟ ಏನದ ನಾವು ಸಮಾಜದಿಂದ ಏನದ ಮಾಡ್ತೀವಿ ಅಂತ ಇದನ್ನು ಮಾತೇನದ ನಾನು ಹೇಳ್ತೀನಿ. ಅದಲ್ಲದೆ ಕ್ಯಾಂಡಿಡೇಟ್ ಇದ್ದಿನ ಬಾದ್ ಸಮಾಜ ಕ್ಯಾಂಡಿಡೇಟ್ ಹಿಂದೆ ಸಮಾಜ ಹಿಂದೆ ಇರ್ತದ, ಅದು ಎಷ್ಟು ಪರ್ಸೆಂಟೇಜ್ ಇರ್ತದ ಎಷ್ಟು ಪರ್ಸೆಂಟೇಜ್ ಇಲ್ಲ. ಈ ಈಗ ಚಾಲು ಆಗ್ಯದ ನೋಡ್ಬೇಕಾಗ್ತದೆ. ಸಮಾಜ ಕೆಲವರು ಸಮಾಜದವರು, ನಮ್ಮದೇ ಸಮಾಜದವರು, ಸಮಾಜ ದೊಡ್ಡ ಸಮಾಜ, ಇದು ಏನ್ ಪ್ರಬಲ ಸಮಾಜ ಇದೆ, ದೊಡ್ಡ ಸಮಾಜ ಇದೆ.
ಒಡಕೈತೆ ಪ್ರಬಲ ಸಮಾಜ ಅಂತ ಹೇಳ್ತೀವಿ ನಾವು. ಅದು ಹೊಡಿತೇನ ಅಂತ.
ಹ್ಞೂ.
ಇಲ್ಲ, ಸಮಾಜದಲ್ಲಿ ಒಡಕಿಲ್ಲ. ಈ ಸೋಕಾಲ್ಡ್ ಏನ್ ಲೀಡರ್ಸ್ ಇರ್ತಾರ ಅವ್ರದ್ದು ಸೆಲ್ಫ್ ಇಂಟ್ರೆಸ್ಟ್ ಇರ್ತದ, ಆಗೋಸ್ಕರ ಏನದ ಅವ್ರ ಆ ಥರ ಮಾಡ್ತಾರ. ಪರಂತು ಸಮಾಜದಿಂದ ಒಂದು ಕ್ಯಾಂಡಿಡೇಟ್ ಕೊಟ್ಟಿದ್ ಬಾದ, ಒಳ್ಳೆ ಕ್ಯಾಂಡಿಡೇಟ್ ಕೊಟ್ಟಿದ್ ಬಾದ ಸಮಾಜ ಬೆನ್ನಿಗೆ ಇರಬೇಕು ಅಂತ ನಮ್ದು ಏನದ ಅನಿಸಿಕೆ.
ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ತೀನಿ, ಬರ್ರಿ ನಮ್ಮ ಕಡೆ ಅಂತ ಹೆಂಗೆ?
ಇಲ್ಲ, ರಿಕ್ವೆಸ್ಟ್ ಮಾಡ್ಲೇಬೇಕಾಯ್ತದ. ಕ್ಯಾಂಡಿಡೇಟ್ ಬಿ ಮಾಡ್ತಾರ, ಮತ್ತು ನಾವು ಸಮಾಜ ಪರವಾಗಿ ಅವ್ರು ನಾವು ಮಾಡ್ತೇವೆ.
ಸರ್, ತಮ್ಮದು ಈಗ ಸಮಾಜ ತಮಗೆ ಏನು ಕೊರತೆ
ಪಾರ್ಲಿಮೆಂಟ್ ಸುಮಾರು ಏನದ ಏಳು ಏಳು ಎಂಟು ತಿಂಗಳಿಂದ ನಾವು ಬಿ ಬೆಂಗಳೂರು, ದಿಲ್ಲಿ ಮತ್ತು ಪ್ರೆಸ್ ಮುಖಾಂತರ ನಮ್ಮ ಸಮಾಜದವ್ರು ಏನದ ಕೇಳಿದಾರೆ, ಅದು ವಿಷಯ ಬೇರೆ. ಪರಂತು ಕಾಂಗ್ರೆಸ್ನಲ್ಲಿ ಒಂದು ಡಿಸೈಡ್ ಇತ್ತು, ಔಟ್ ಆಫ್ ಟ್ವೆಂಟಿ ಏಟ್, ನಾನು ಅದು ಬಿ ಕ್ಲಿಯರ್ ಮಾಡ್ತೀನಿ, ಔಟ್ ಆಫ್ ಟ್ವೆಂಟಿ ಏಟ್ ಪಾರ್ಲಿಮೆಂಟ್ನಲ್ಲಿ, ಪಾರ್ಲಿಮೆಂಟ್ ಅಂತ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಟಿಕೆಟ್ ಏನದ ನಮ್ಮ ಸಮುದಾಯಕ್ಕೆ ಕೊಡ್ಬೇಕು, ಕೊಡ್ತೀವಿ ಅಂತ ಹೇಳಿದ್ದಿತ್ತು. ಅದು ಅಂಜಲಿ ಮೇಡಮ್ ಅವರಿಗೆ ಏನದ ಉತ್ತರ ಕನ್ನಡ ಕಾರವಾರ ಡಿಸ್ಟ್ರಿಕ್ಟ್ ನಲ್ಲಿ ಏನದ ಕೊಟ್ಟಿದ್ದಿದೆ. ಕಾಂಗ್ರೆಸ್ ಪಕ್ಷ ಏನದ ಜಸ್ಟಿಸ್ ಮಾಡೋದೇ ನಮಗ ಹಾಗೇನಿಲ್ಲ.
ಅಂದರೆ ಬೀದರ್ನಲ್ಲಿ ಪರೋಕ್ಷವಾಗಿ ಕಾಂಗ್ರೆಸ್ ಸಪೋರ್ಟಾ?
ಇಲ್ಲ, ಹಾಗೇನಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂತ ಕಾರ್ಯಕರ್ತರು ಕಾಂಗ್ರೆಸ್ ಮಾಡ್ತಾರೆ, ಬಿಜೆಪಿಯಲ್ಲಿ ಇದ್ದಂತ ಕಾರ್ಯಕರ್ತರು ಬಿಜೆಪಿಯಲ್ಲಿ ಮಾಡ್ತಾರೆ. ಮತ್ತು ಮತ್ತು
ಮತ್ತೆ ನಿಮ್ ಸಮಾಜ ಅಂತ ಹೇಳ್ತೀರಲ್ಲ ಸರ್.
ನೀವ್ ಯಾಕೆ
ನೋಡ್ರಿ, ನಾನು ಪರ್ಸನಲಿ ಒಂದು ಕಾಂಗ್ರೆಸ್ ಪಕ್ಷ ಮನುಷ್ಯ ನೋಡಿ,
ನಿಮ್ದು ಹೇಳ್ತಿರಲ್ಲ.
ಸರ್, ಸಮಾಜ ಅಂತ ಹೇಳ್ತಾ ಇದ್ದೀರಲ್ಲ.
ನಾನು ಪರ್ಸನಲಿ ನಾರಾಯಣ ಗಣೇಶ್ ಅವ್ರಿಗೆ ಕೇಳ್ತೀರಾ ಅಂತಂದ್ರೆ ನಾನು ನಾನು ಮೊದಲೇನದ ನಾನು ನನ್ನ ಸಮಾಜದವ್ರು, ನೆಕ್ಸ್ಟ್ ಏನದ ನಾನು ನನ್ನ ಪಕ್ಷದ.
ಇಲ್ಲ ಸರ್, ಇಲ್ಲಿ ಏನಿಲ್ಲ ಸರ್.
ಸರ್, ಸಮಾಜ ನೋಡ್ತೀರಾ, ಪಕ್ಷ ನೋಡ್ತೀರಿ?
ನೋಡ್ರಿ, ಈ ಇಂಥ ಸನ್ನಿವೇಶದಲ್ಲಿ ಕರೆಕ್ಟ್ ಅದ ನೀವು ಕೇಳೋದು, ಕರೆಕ್ಟ್ ಕೇಳ್ತೀರಿ ನೀವು. ಇಂಥ ಸನ್ನಿವೇಶದಲ್ಲಿ ಪ- ನಮ್ಮ ಸಮಾಜದ ಏನದ ನಿಂತಿದ್ದಿದೆ. ನಾನು ನಿಮಗೆ ಮೊದಲೇ ಏನಂತ, ನಾನು ಮೊದಲು ಸಮಾಜದವ, ಮತ್ತೇನದ ನಾನು ಪಕ್ಷದವ ಅಂತಂದ. ಮತ್ತು ನಮ್ಮ ಸಮಾಜದ ಕ್ಯಾಂಡಿಡೇಟ್ ಇದ್ದಿಲ್ಲ, ಮತ್ತು ನನ್ನ ಮೊಬೈಲ್ ನನ್ನ ಮೊರಲ್ ಡ್ಯೂಟಿ ಬರ್ತದ, ನನ್ನ ಮೊರಲ್ ಅಬ್ಲಿಗೇಷನ್ ಬರ್ತದ, ಆಕಿ ನಮ್ಮ ಸಮಾಜ ಬೆನ್ನಿಗಿರ್ಬೇಕಾಗ್ತದ.
ಸರ್, ಮೊನ್ನೆ ಪದ್ಮಾಕರ್ ಪಾಟೀಲ್ ಅವರು ಏನಂದ್ರೆ,
ನಾನು ಸದಸ್ಯ ಇದ್ದೀನಿ, ಅದು ಮಾತು ಬೇರೆ. ಪರಂತು ನಾನು ಸದಸ್ಯತ್ವ ಬಿಡೋ ಪ್ರಶ್ನೆ ಬರೋದಿಲ್ಲ. ಸದಸ್ಯತ್ವ ಯಾ- ನಮ್ಮ ಪಾರ್ಟಿದವ್ರು ಕೇಳಿಲ್ಲ, ನಮ್ಮ ಪಾರ್ಟಿದವ್ರು ಕೇಳಿಲ್ಲ.
ಇಲ್ಲ, ಒಂದ್ ಕಡೆ ನೀವು ಸಮಾಜ ಬಿಟ್ಟ ಅಂದ್ರೆ ಒಂದ್ ಕಡೆ ಪಕ್ಷ ತೆಗಿತೀರಿ.
ಸಮಾಜದವ್ರು ಸಮಾಜ ಆಗಿನ ಬಾದ ಮತ್ತು ನಾನು ನನ್ನ ಪಕ್ಷದಾಗ ನಾನು ಕ್ಲಿಯರ್ ಹೇಳ್ತಾ ಇದ್ದೀನಿ. ಮೊದಲು ಹೇಳೀನಿ, ಈಗಲೂ ಹೇಳ್ತೀನಿ. ಮತ್ತು ನಮ್ಮ ಸಮಾಜದವ್ರು ಒಂದು ಕ್ಯಾಂಡಿಡೇಟ್ ಕೊಟ್ಟಾರ, ನಾವು ಸಮಾಜ ಕ್ಯಾಂಡಿಡೇಟ್ ಬೆನ್ನಿಗೆ ಏನದ ಸಮಾಜ ಇರ್ತದ, ಅದನ್ನೇ ಕ್ಲಿಯರ್ ಹೇಳ್ತಾ ಇದ್ದೀನಿ.
ಸಮಾಜ ಜೊತೆ ನೀವಿರ್ತೀರ?
ಪದ್ಮಾಕರ್ ಪಾಟೀಲ್ ಹೇಳಿದ್ರು, ಪದ್ಮಾಕರ್ ಪಾಟೀಲ್ ಏನು ಹೇಳಿದ್ರು, ನಮ್ದು ಸ್ವತಂತ್ರ ಅಭ್ಯರ್ಥಿ ಹಾಕಿದೆವು, ಪಕ್ಷ ನಂಗೆ ತೆಗೆದಾಕ್ತದ ಅಂದ್ರೆ ನನ್ನ ಸಂಕಟ ಏಸ್ ಮಂದಿ ತೆಗೆದ ತೆಗೆದಾಕ್ರಿ ಅಂತ ಹೇಳಿದ್ರು ಅವ್ರು ಕ್ಲಿಯರ್.
ಹಾ. ಹೌದು. ತೆಗ್ದಾಕ್ಲಿ.
ನಾ ಹೋಗ್ಲತ್ತಿಲ್ಲ, ಪಕ್ಷ ನಂಗೆ ತೆಗಿತದ ಅಂದ್ರೆ ನಾನು ಹಿಡ್ಕೊಂಡು ಏಸ್ ಮಂದಿ ಹಿಂಗೆ ಮಾಡ್ಯಾರ ಅವ್ರು ಸುಮ್ಮನೆ ತೆಗೆದಾಕ್ರಿ ಅಂತ ಹೇಳಿದ್ರು.
ತೆಗಿ- ತೆಗಿ- ತೆಗಿಲಿ.
ನಾನು ನನ್ನ ಸಮಾಜ ಮಾಡ್ತೇನೆ ಅಂತ ಹೇಳಿದ್ರು.
ಅದೇ ನಡೆ ನಿಮ್ದಾಗಿರ್ತದ ಅಂತ.
ಸಮಾಜ ಕ್ಯಾಂಡಿಡೇಟ್ ನಮ್ಮ ಅನ್ಯಾಯ ಆಗ್ಯದ, ನ್ಯಾಯ ಸಿಗಬೇಕು. ಡಾಕ್ಟರ್ ದಿನಕರ್ ರಾವ್ ಮೋರೆ, ಮಾಧವರಾವ್ ಮೋರೆ ಭಾಲ್ಕಿ ಅವರಿಗೆ ನಾವು ಏನಂದ್ರೆ ಸಪೋರ್ಟ್ ಮಾಡಿ ಕ್ಯಾಂಡಿಡೇಟ್ ನಿಂದ್ರಿಸಿವಿ. ನಾವು ಪಕ್ಷ ತೆಗೆದ ತೆಗೆದಕ್ಕಲ್ಲ ಯಾಕೆ, ಬಟ್ ನಾವೀಗ ಸಮರ್ಥನೆ ಮಾಡ್ತೇವೆ ಅಂತ ಹೇಳಿದ್ರು.
ಹೌದು, ಅದೇ ಅದೇ ಮಾತು ಹೇಳ್ತೀನಿ.
ಹ್ಞೂ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.